ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ ಬುಧವಾರ. ನಮ್ಮ ಮನ್ಯಾಗ ಐದು ದಿನದ ಹಬ್ಬ ಮಾಡ್ತಾರೆ. ಇವತ್ತು ಐ ಇವತ್ತಿಗೆ ಐದು ದಿನ ಆಗೈತಿ. ಎಲ್ಲ ಪೂಜೆ ಎಲ್ಲ ಮುಗ್ದೈತಿ ನೋಡ್ರಿ. ಈ ಕಡೆ ನಮ್ಮ ಮಮ್ಮಿಯರು ಅಡ್ಗೆ ಸ್ಟಾರ್ಟ್ ಮಾಡ್ಯಾರ. ಏನು ಮಾಡಕತ್ತಾರಂತ ನೋಡಂಬರ್ರಿ. ಈ ಕಡೆ ನೋಡ್ರಿ, ನಮ್ಮ ಮಮ್ಮಿಯರಾಗಲೇ ಅಡ್ಗೆ ತಯಾರಿ ನಡೆಸ್ಯಾರ.
ಇವತ್ತ ಐದು ದಿನದ ಹಬ್ಬ ನೋಡ್ರಿ ನಮ್ಮದು. ಇವತ್ತಿಗೆ ಐದನೇ ದಿನ. ಇವತ್ತು ಸ್ವಲ್ಪ ನಮ್ಮ ಯಜಮಾನ್ರು ಬ್ಯಾಳಿಗೆ ಹಾಕಂತ ಹೇಳಿದ್ರು, ಹಂಗಾಗಿ ಬ್ಯಾಳಿಗೆ ಹಾಕಿ ನೋಡ್ರಿ. ಹೂರ್ಣ ಎಲ್ಲ ರೆಡಿ ಆಗೈತಿ, ಹಿಟ್ಟೆಲ್ಲ ನಾದಿಟ್ಟಿನಿ. ಈಗ ಏನೇನು ಮಾಡ್ತೀನಂತ ನೋಡೋಣ ಬರ್ರಿ. ಇದು ಸಾಂಬಾರಿಗೆ ಕೊಬ್ಬರಿ ಹುರ್ಕೊಳಕತ್ತೀನಿ. ಸ್ವಲ್ಪ ಹೀರಿಕಾಯಿ ಪಲ್ಯ ಮಾಡ್ತೀನಿ, ಸ್ವಲ್ಪ ಕೋಸಂಬ್ರಿಗೆ ನೆನೆ ಹಾಕೀನಿ. ಸ್ವಲ್ಪ ಸ ಇದು ಬದ್ನೆಕಾಯಿ ತಿಂದು ತಿಂದು ಬ್ಯಾಸ್ರಾಗೈತ್ರಿ ಫ್ರೆಂಡ್ಸ, ಹೀರಿಕಾಯಿ ಮಾಡಕತ್ತೀನಿ ನೋಡ್ರಿ.
ಇದು ಎದಕ್ಕೆ ಮಮ್ಮಿ?
ಇದು ಸಾಂಬಾರಿಗೆ.
ಹ್ಞೂ
ಇದು ಸಾಂಬಾರು ಕುದಿಯಾಕತ್ತೈತಿ ನೋಡ್ರಿ. ಉಪ್ಪು ಖಾರ ಎಲ್ಲ ಆ ಕೈ ಸುಡ್ತೈತೆ. ಉಪ್ಪು ಖಾರ ಎಲ್ಲ ಹಾಕಿಟ್ಟಿನಿ ಅದಕ್ಕೆ ಕಟ್ಟಿಗೆ.
ಹ್ಞೂ
ಈಗ ಅದಕ್ಕೆ ಒಗ್ಗರಣೆ ಕೊಡೋದು ಅಷ್ಟೇ. ಕುದೀಲಿ ಅದು ಚೆನ್ನಾಗಿ.
ಹ್ಞೂ
ಚೆನ್ನಾಗಿ ಫ್ರೈ ಆದವು ಅಂತಂದ್ರೆ ಮಿಕ್ಸಿಗೆ ಹಾಕ್ಬಿಡ. ಇದ್ರಾಗ ತೆಗಿಲ.
ಈಗ ನೋಡ್ರಿ, ಸಾಂಬಾರಿಗೆ ಒಗ್ಗರಣೆ ಕೊಡಕತ್ತಾರ ಅಲ್ಲ ಮಮ್ಮಿ?
ಹ್ಞೂ, ಒಗ್ಗರಣೆ ಕೊಟ್ಟು ಆಮೇಲೆ ಹೀರಿಕಾಯಿ ಮಾಡ್ತೀನಿ ಇದ್ರಾಗ.
ಹ್ಞೂ
ಗ್ಯಾಸ್
ಬೆಳ್ಳುಳ್ಳಿ ಎಲ್ಲ ಸುಲ್ದಿಟ್ಟಾರಿ. ಇದು ಹೀರೆಕಾಯಿ ಪಲ್ಯಕ್ಕೆ ರೀ. ಇಲ್ಲಿ ಬಜ್ಜಿ ಹಿಟ್ಟು ಕಲ್ಸ್ಯಾರ, ಒಂದು ಸ್ವಲ್ಪ ಕಲ್ಸ್ಯಾರ, ಭಾಳ ಇಲ್ಲ.
ಒಂದೆರಡು ಬಜ್ಜಿ ಮಾಡ್ತೀನಿ ಮತ್ತೆ. ಅದ್ರ ಬಜ್ಜಿ ಇರ್ಲಿಕ್ಕಂದ್ರೆ ಇದಾಗಲ್ಲ.
ಹ್ಞೂ ಇದು ಕೋಸಂಬ್ರಿಗೆ ರೀ.
ಪಟ ಪಟ ಮಾಡ್ಬೇಕು, ಟೈಮ್ ಆಗಲ್ಲ. ಹನ್ನೆರಡುವರೆ ಆಯ್ತು, ಟೈಮ್.
ಹ್ಞೂ ಇದು ಎದಕ್ಕೆ ಮಮ್ಮಿ?
ಅದು ಸಾಂಬಾರಿಗೆ ಹಾಕ್ಬೇಕು.
ಹ್ಞೂ
ಇನ್ನು
ಇಷ್ಟ ಅಡುಗೆ ತಯಾರಿ ನಡ್ದೈತೆ ನೋಡ್ರಿ ನಮ್ಮ ಮನ್ಯಾಗ.
ತಯಾರಿ ನಡ್ದೈತಿ ನೋಡ್ರಿ ಇವತ್ತು. ಹಂಗೆ ವಿಡಿಯೋ ನಡ್ದೈತಿ.
ಇದನ್ನ ಮಿಕ್ಸಿ ಹಾಕ್ಬೇಕ್ರಿ ಈಗ.
ಇದು ಎದಕ್ಕೆ ಐದು ದಿನದ ಹಬ್ಬ ಅದು ಅಂತಾರಂತ ನಿಮ್ಗೆ ಆಮೇಲೆ ಹೇಳ್ತೀನಿ ರೀ. ಇದೊಂದು ಸ್ವಲ್ಪ ಇದನ್ನ ಅಡುಗೆ ಮಾಡ್ತೀನಿ, ಆಮೇಲೆ ಅದು ಏನಕ್ಕೆ ಏನಂತ ಎಲ್ಲ ನಿಮ್ಗೆ ಹೇಳ್ತೀನಿ.
ಈಗ ನೋಡ್ರಿ, ಸಾಂಬಾರಿಗೆ ಒಗ್ಗರಣೆ ಕೊಟ್ಟರು. ಮತ್ತು ಈ ಕಡೆ ಹೀರೆಕಾಯಿ ಮಾಡಕತ್ತಾರ ಅವ್ರು.
ಪಲ್ಯ ಪಲ್ಯ ಒಂದು ಮಾಡಿ ಅದ್ರ ಪಾಡಿಗೆ ಅದು ಕುತ್ತೈತೆ. ಒಗ್ಗರಣೆ ಕೊಟ್ಬಿಟ್ರೆ ಬಡ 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 ಮಾಡ್ಬೇಕು.
ಹ್ಞೂ
ಇಷ್ಟೊತ್ತಿನ ತನ ಆತ್ರಿ ಫ್ರೆಂಡ್ಸ್. ಮತ್ತು ಅದು ಎಲ್ಲ ರೆಡಿ ಮಾಡ್ಕೊಳೋದು. ಇದನ್ನ ತೋರ್ಸಿ. ಹುಣ್ಸೆಹಣ್ಣು ಸ್ವಲ್ಪ ಕರ್ಗೆ ಐತ್ರಿ ನಮ್ದು.
ಮಮ್ಮಿ, ಅದು ಏನು ಹಾಕಿಲ್ಲ ನೀನು?
ಅದು ಕರ್ಬೇವು ಕಡ್ಡಮ್ಮ.
ಹ್ಞೂ
ತಡಿ, ಇದನ್ನ ಮೊದ್ಲು ಬಗೆಹರಿಸ್ಬಿಡ್ತೀನಿ, ಆಮೇಲೆ ಎಲ್ಲ ಹೇಳಕ್ಕೆ ಬರ್ತದೆ.
ಹ್ಞೂ
ಇಲ್ಕಂದ್ರೆ ಒತ್ತಿ ಬಿಡ್ತದೆ ಮತ್ತೆ. ಸಣ್ಣ ಇಡಪ್ಪ.
ಜೋರಿಟ್ಟು ಜೋರಿಡು, ಮತ್ತೆ ಅರಸ್ತವೆ.
ಅದು ಒಲಿ ಯಾಕ ಸಜ್ಜಿಲ್ರಿ ಒಂದು ಸ್ವಲ್ಪ.
ಹ್ಞೂ, ಸಣ್ಣ ಇಟ್ಬಿಟ್ರೆ ಗಪ್ಪಾಗೇ ಬಿಡ್ತದೆ. ಏನು ಮಾಡೋದು ನಾವು?
ಹಂಗತರ ಆಗತ್ರಿ ಅದು. ಹುಷಾರಾಗಿ ಅಡ್ಗೆ ಮಾಡ್ಬೇಕ್ರಿ.
ಹ್ಞೂ, ಹೋಳ್ಗೆ ಮಾಡ್ತೀನಿ ರೀ, ಕರಿಗಡುಬು ಮಾಡಲ್ಲ.
ಹೋಳಿಗೆ ಮಾಡ
ಹ್ಞೂ,
ಎಲ್ಲಿದಾರ ನೋಡ್ರಿ ನಮ್ಮ ಮಮ್ಮಿ.
ಹೋಳ್ಗೆ ಮಾಡ್ತೀನಿ ರೀ. ಬಿಸಿ ಬಿಸಿ ಹೋಳ್ಗೆ, ತುಪ್ಪ, ಎಮ್ಮೆ ತುಪ್ಪ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ಮಿಕ್ಸಿಗೆ ಹಾಕಿ ಕೊಟ್ಬಿಡ್ತೇ ಪುಟ್ಟ.
ಹ್ಞೂ, ಬರ್ರಿ, ನಾವು ಮಿಕ್ಸಿ ಹಾಕೋಣ.
ಉಪ್ಪು ಖಾರ ಹಾಕ್ತೈತಿ. ಮಸಾಲೆ, ಖಾರ ಮತ್ತು ಮಸಾಲೆ, ಉಪ್ಪು.
ಅರಿಶಿನ ಪುಡಿ.
ಹಾಂ, ಅರ್ಶಿನ ಪುಡಿ ಹಾಕಿನ ತಡಿ.
ಕಲರ್ಫುಲ್ ಆಗೈತೆ ನೋಡು ಮಮ್ಮಿ ಪಲ್ಯ.
ಚಲೋ.
ಹಾಂ,
ಹ್ಞೂ
ಹೀರಿಕಾಯಿ ಪಲ್ಯ ರೆಡಿ ಆಯ್ತು ನೋಡ್ರಿ.
ಹ್ಞೂ
ನೀರು ಹಾಕ್ತೇನ?
ಹ್ಞೂ ನೀರು ಹಾಕಿ, ನೀರು ಕೊಡ್ತೆ.
ಹ್ಞೂ, ಈಗ ನೋಡ್ರಿ ಪಲ್ಯ ಕುದಿಯಕತ್ತೈತಿ.
ಕುದಿಯಾಕತ್ತೈತಿ ಈಗ. ಇದು ಮಿಕ್ಸಿಗೆ ಹಾಕಿಬಿಡ್ತೀಯ ಪುಟ್ಟ?
ಹ್ಞೂ
ತಡಿ, ಇದಕ್ಕೆ ನಾಲ್ಕು ಅವನು.
ಹ್ಞೂ
ಕರಿಬೇವು.
ಹ್ಞೂ ಆಮೇಲೆ ಹಾಕ್ತೇನ?
ಹ್ಞೂ, ಆಮೇಲೆ ಹಾಕ. ಇದು ಸಣ್ಣಗಿನ ಬೇಳೆ ಹಾಕ, ಮಿಕ್ಸಿಗೆ ಹಾಕಿ.
ಹ್ಞೂ ಹ್ಞೂ ಮಮ್ಮಿ, ಮಿಕ್ಸಿ ಹಾಕಿ ನೋಡಿ ಈಗ.
ಹ್ಞೂ ಹ್ಞೂ ಮಿಕ್ಸಿಗೆ ಹಾಕಿಲ್ಲ ಫ್ರೆಂಡ್ಸ. ಕೊಬ್ಬರಿದ್ ನೋಡ್ರಿ, ಈಗ ಅಷ್ಟನ್ನು ಇದಕ್ಕೆ ಹಾಕ್ಬಿಡ್ತೀನಿ ರೀ.
ಮಮ್ಮಿ, ಹಾಕಿದೆ ಈಗ?
ಹ್ಞೂ ಹ್ಞೂ ಹಾಕಿದ್ ನೋಡಿ. ಹೋಳ್ಗೆ ಸಾಂಬಾರು ರೆಡಿ ಆಯ್ತು ನೋಡ್ರಿ. ಇನ್ನೇನು ಇದಕ್ಕೆ ಹಾಕೋದಿಲ್ಲ, ಎಲ್ಲ ಒಗ್ಗರಣೆ ಕೊಟ್ಟಿನಿ, ಎಲ್ಲ ಆಗೈತಿ.
ಹ್ಞೂ,
ಮಂದಗಾತ್ ನೋಡ್ರಿ ಹೋಳ್ಗೆ ಸಾಂಬಾರು, ಕಟ್ಟಿನ ಸಾಂಬಾರು ನೋಡ್ರಿ.
ಈಗ ನೋಡ್ರಿ ಶೇಂಗಾ ಪುಡಿ ಹಾಕಕತ್ತಾರ.
ಕುಂತ್ಕ ಕುಂತ್ಕ. ಶೇಂಗಾ ಪುಡಿ ಹಾಕಕತ್ತೀನಿ ನೋಡ್ರಿ. ಇದಕ್ಕೆ ಪಲ್ಯಾಕ
ಇನ್ನೂ ಸ್ವಲ್ಪ ಹಾಕು.
ಬೇಡ ಸಾಕು. ಅದು ನಾನು ಎಂಥ ಕಮ್ಮಿ ಕಮ್ಮಿ ಮಾಡ್ತೀನಿ ಅಂತಂದ್ರು ಭಾಳ ಆಗೇ ಬಿಡುತ್ತೆ. ಇರ್ಕ ಪಲ್ಯ ಇಟ್ಕೊಂಡು ಆತು. ಎಷ್ಟು ಕಮ್ಮಿ ಅದಿಲ್ಲ, ಎಷ್ಟು ಕಮ್ಮಿ ಮಾಡ್ತೀವಿ ಅಂತಂದ್ರೂ ಇದ್ರ ರಾತ್ರೀಗ ಅಕ್ಕಿ ತೊಗೊಳು ತೊಳೆದು ಅನ್ನಕ್ಕಿಟ್ಬಿಟ್ರೆ ಅನ್ನ ಆಗುತ್ತೆ ನೋಡಿ.
ಹ್ಞೂ ಹ್ಞೂ
ಫ್ರೆಂಡ್ಸ, ಹಿಂದಗಡೆ ಹೋಳ್ಗೆ ಮಾಡೋ ಮುಂದೆ ಹೊಳ್ಳಿ ಸಿಗ್ತೀವಿ ರೀ. ಸೊಂಡ್ಗಿ ಕರಿಬೇಕಿನ್ನ ಒಂದಿಷ್ಟು ನೋಡ್ತೀವಿ, ಬಡ ಬಡ ಮಾಡ್ತೀವಿ.
ಈಗ ನೋಡ್ರಿ ನಮ್ಮ ಮಮ್ಮಿಯಾರು ಸಂಡಿಗೆ ಕರಿಕತ್ತಾರ, ನಾನೆಲ್ಲ ಹಪ್ಳ ತಿನ್ನಕತ್ತೀನಿ.
ಸೊಂಡ್ಗಿ ಕರಿಯಕತ್ತೀನಿ ನೋಡ್ರಿ. ಒಂದು ಹಪ್ಳ ಕರ್ಕೊಟ್ಟೇನಿ ರೀ, ತಿನ್ನಕತ್ತ.
ಮತ್ತು ಈ ಕಡೆ ಅನ್ನ ರೆಡಿ ಆಗಕತ್ತೈತಿ.
ಹ್ಞೂ.
ಇಲ್ಲ ಬಜ್ಜಿಗೆಲ್ಲ ತಯಾರಿ ಮಾಡ್ಯಾರ ಆಗಲ್ಲ.
ಅಲ್ಲ, ಈಗ ಮಾಡಿಲ್ಲ ಬಜ್ಜಿ ಮಾಡಿ ಹೋಳ್ಗೆ ಮಾಡಕ್ಕೆ ಕುಂದ್ರಲ್ಲ.
ಹಾಂ.
ಆರ್ತವ ನಾವು.
ಒಳಗೆ ಬಿಸಿ ಬಿಸಿ ಇರ್ತಾವಲ್ಲ ಮಮ್ಮಿ.
ಅಡಿಗೆ ಬಿಸಿ ಇದ್ರಂದ್ರೆ.
ಮಮ್ಮಿ, ಹೆಂಗಾಯ್ತು ಅಡುಗೆ ಕರೆ ಅದ?
ಹಾಂ, ಮಸ್ತ್. ಹಬ್ಬದ ಊಟ ನೋಡ್ರಿ ಇವತ್ತು ನಮ್ಮ ಮನ್ಯಾಗ. ಸ್ವಲ್ಪ ನಮ್ಮ ಯಜಮಾನ್ರು ಬಂದಿಂದ ಮಾಡಿದ್ರೆ ಬೇಸ್ರಿ ಅಡ್ಗಿನ. ಅಂದ್ರೆ ಮತ್ತೆ ಅವ್ರು ಬರೋದ್ರಾಗ ಮಾಡ್ತೀನ.
ಹ್ಞೂ.
ನಾ ದಿನ ಇಡೋದು ಒಂದು ಗಂಟ್ಯಾಗ ಅಡ್ಗೆ ಸ್ಟಾರ್ಟ್ ಮಾಡ್ತೀನಿ ರೀ. ಬಿಸಿಯದು ಬಿಸಿಯದ ಉಂಡ್ರೆ ಹೊಟ್ಟೆ ತುಂಬುತ್ತಲ್ರಿ, ಹಂಗಾಗಿ. ಸಾಕು. ಯಾವ ಹಪ್ಳ ಕರ್ಲೇನ ಒಂದೆರಡು ನೋಡು.
ಹಾಂ, ಹ್ಞೂ, ಕರಿ ಕರ. ಇಷ್ಟು ಕರ್ದಾರ ಈಗ.
ಹ್ಞೂ.
ನೋಡ್ರಿ, ನಮ್ಮ ಮಮ್ಮಿಯರು ಬಜ್ಜಿ ಮಾಡಕತ್ತಾರ.
ಹ್ಞೂ, ಬಜ್ಜಿ ಮಾಡಿ ಹೋಳ್ಗೆ ಮಾಡಕ್ಕೆ.
ಹಾಂ, ಇಲ್ಲೇ ನಮಗೆ ಆಗಲೇ ಹಾಕ್ಯಾರ ಒಂದಿಷ್ಟು. ನೋಡೋಣ ಬರ್ರಿ.
ನೋಡಮ್ಮ ಹೆಂಗೆ ಟೇಸ್ಟ್.
ಸುಡ್ತಾವ್ರಿ. ಹ್ಞೂ.
ಚಲೋ ಆಗ್ಯಾವ?
ಸೂಪರು ಸುಡಕತ್ತಾವ.
ಹುಡುಕತ್ತವ.
ಹ್ಞೂ.
ಒಂದೊಂದು ಮಾಡ್ಕೆ ಮಾಡ ಹಂಗೆ ಮಾಡ್ಕೊಂತ ಬರ್ತಾವ.
ಹ್ಞೂ. ಸೂಪರ್ ನೋಡ್ರಿ ಬಜ್ಜಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ನೋಡಮ್ಮಿ.
ಚಲೋ ಆಗ್ಯಾವ.
ಹ್ಞೂ.
ಹೋಳ್ಗಿದ್ದು ಮಾಡ್ತೀವ ಮತ್ತಿದ್ರ ಅದ್ರೊಳಗೆ ಒಂದೆರಡು ಬಜ್ಜಿ ಇದ್ರೆ ಚಲೋ.
ಹ್ಞೂ. ಬರ್ರಿ ಬಜ್ಜಿ ತಿನ್ನಕ. ನಮ್ಮ ಮಮ್ಮಿಯರು ಬಿಸಿ ಬಿಸಿ ಮಾಡಿಕೊಡ್ತಾರ.
ಹ್ಞೂ.
ಟೇಸ್ಟ್ ಮಾತ್ರ ಸೂಪರ್ ಆಗ್ಯಾವ ನೋಡಮ್ಮಿ.
ಚಲೋ ಆಗ್ಯಾವ.
ಹ್ಞೂ.
ಈಗ ಅಷ್ಟು ಆತು ನೋಡ್ರಿ ಅಡಿಗೆ. ಈಗ ಹೋಳ್ಗೆ ಮಾಡಕ್ಕೆ ರೆಡಿ ರೆಡಿ ಮಾಡೀನಿ. ಉಣ್ಣ ಈ ಥರ ಐತೆ ನೋಡ್ರಿ. ಈ ಥರ ಮಾಡಿ ನೋಡ್ರಿ ಉಣ್ಣನ.
ಅಡುಗೆ ಎಲ್ಲ ರೆಡಿ ಆಗೈತ್ರಿ. ಇಲ್ಲೇ ಇಲ್ಲಿ ತುಪ್ಪ ಕಾಯಕತ್ತದ.
ಹ್ಞೂ. ಒಲೆ ಹಚ್ತೆ
ಹ್ಞೂ.
ಜೊತೆಗೆ.
ಈಗ ನೋಡ್ರಿ ಹೋಳ್ಗೆ.
ಹಂಗೆ ಹಾಕಿ ಹಿಂದಗಡೆ ಮಾಡ್ಸಕ್ಕೆ
ಹ್ಞೂ.
ಫಸ್ಟ್ ದೇವ್ರಿಗೆ ಮಾಡ್ತೀನಿ ರೀ ನೈವೇದ್ಯಕ್ಕೆ.
ಏ ನೀನು ಹಾಕವ ಇದು ಈಗ.
ಫಸ್ಟ್ ಸಣ್ಣ ಮಾಡ್ತೀವಿ ರೀ ನಾವು, ನೈವೇದ್ಯಕ್ಕೆ ದೊಡ್ಡ ಮಾಡಲ್ಲ.
ನೋಡ್ರಿ ಎಷ್ಟು ಚಂದ
ಆಮೇಲೆ ಉಣ್ಣಕ್ಕೆ ಮಾಡ್ತೀವಿ ನಾವು. ಇನ್ನೇನು ಲಟ್ಸಲ್ಲ, ಇಷ್ಟ ಮಾಡಿ ಹಾಕ್ಬಿಡೋದು.
ಇವು. ನೈವೇದ್ಯಕ್ಕ ಮಮ್ಮಿ?
ಹ್ಞೂ, ಗ್ಯಾಸ್ ಸಣ್ಣ ಐತಿಲ್ಲ.
ಹ್ಞೂ.
ಆಮೇಲೆ ನಮಗೆ ಉಣ್ಣಾಕ, ಈಗ ನಮಗೆ ಉಣ್ಣಾಕ ನೋಡಿ.
ಎರಡು ನೈವೇದ್ಯಕ್ಕೆ ಮಾಡ್ತೀವಿ ರೀ ಫಸ್ಟ್, ಆಮೇಲೆ ಈಗ ನಮಗೆ ಉಣ್ಣಾಕ್ರಿ.
ಹ್ಞೂ
ಅಲ್ಲ ಮಮ್ಮಿ?
ಹ್ಞೂ
ಇಲ್ಲ ನೋಡಕ.
ಹ್ಞೂ ಹ್ಞೂ ಕೊಡು ಚಮಚ ಹತ್ತತ್ತು.
ನಾನು
ಹ್ಞೂ, ನನ್ಗೆ.
ನೋಡ್ರಿ, ಈ ನಮ್ದು ಯುಗಾದಿ ಹಬ್ಬದ ಅಡಿಗೆ ಈ ಥರ.
ಹ್ಞೂ.
ಮಮ್ಮಿ, ನೀನು ಐದು ದಿನ ಎದಕ್ಕೆ ಮಾಡ್ತಾರಂತ ಹೇಳ್ಬೇಕಾಗಿತ್ತು ನೋಡು.
ಆಮೇಲೆ ಹೇಳ್ತತೆ. ಅಷ್ಟು ಹೋಳ್ಗೆ ಮಾಡ್ತೀನ ಆಮೇಲೆ.
ಹ್ಞೂ.
ಹೊಳ್ಳಿ.
ಈಗ ನೋಡ್ರಿ, ಎರಡು ಹೋಳ್ಗೆ ರೆಡಿ ಆದವು. ತೆಗಿಲ ಮಮ್ಮಿ?
ಹ್ಞೂ, ತೆಗಿ. ಈ ಹುಡುಗಿ ನನ್ನ ಕೈಕರ ಕೊಡಗಲ್ಲ.
ನಾನೇ ಮಾಡ್ತೀನಿ ತಡಿ ಮಮ್ಮಿ.
ನಾನು ಅಲ್ಲಿ ಮಾಡಲ್ಲ.
ನೋಡ್ರಿ, ಎರಡು ಚೋಟಿ ಮಿಟಿ ಹೋಳ್ಗೆ ರೆಡಿ ಆದವು.
ಹ್ಞೂ, ಜೇಜಿಗೆ ಅಂತೀಯ.
ಜೇಜಿಗ್ರಿ ಇವಾಗ. ಈಗ ನೈವೇದ್ಯ ಮಾಡ್ಬೇಕ್ರಿ.
ಹ್ಞೂ
ಈ ಕಡೆ ನಮ್ಗೆ ಊಟಕ್ಕೆ ಮಾಡಾಕತ್ತಾರ್ರಿ ನಮ್ಮ ಮಮ್ಮಿ ಹೋಳ್ಗೆ.
ಹ್ಞೂ.
ನಮ್ಮ ಮಮ್ಮಿ ಅಡುಗೆ ಒಳಗೆ ಎಕ್ಸ್ಪರ್ಟ್ ಅದಾಳ.
ಹಾಂ, ಹೌದವ. ಹಂಗೇನಿಲ್ಲ, ಎಲ್ಲರೂ ಮಾಡೋಂಗ ನಾನು ಮಾಡ್ತೀನಿ.
ಇಲ್ಲ, ನೀನು ಯಾವಾಗಾರ ನೋಡಿ ಎಷ್ಟು ಚಲೋ ಮಾಡ್ತೀಯ ಅಡುಗೆ.
ಹ್ಞೂ ಹ್ಞೂ.
ಹ್ಞೂ, ತಗೋ ನೀನು ವಯಸ್ಸು.
ಸಣ್ಣ ಐತಿಲ್ ಗ್ಯಾಸ್. ಹ್ಞೂ
ಹ್ಞೂ.
ಹ್ಞೂ.
ವಾವ್, ಸೂಪರ್ ಸೂಪರ್ ಹೋಳಿಗೆ.
ಎಲ್ಲರೂ ಹೋಳ್ಗೆ ಉಣ್ಣಾಕ ಬರ್ರಿ.
ನಮ್ಮ ಮನೆಗೆ.
ಈ ಥರ ತುಂಬ್ಕೋಬೇಕು.
ಈಗ ಹೋಳ್ಗೆ ತುಂಬೋದು ಹೇಗೆ?
ಹ್ಞೂ. ಹೋಳ್ಗೆ ತುಂಬೋದು, ಹೋಳ್ಗೆ ಮಾಡೋದು ಎಲ್ಲರಿಗೆ ಬರುತ್ತೆ, ಹೌದಲ್ಲ?
ಹಾಂ,
ಅದ್ರಾಗ ಈಗ ಎಲ್ಲರೂ
ಮಾಡ್ತಾರೆ.
ಮಾಡ್ತಾರೆ. ಈ ಥರ ತುಂಬ್ಕೋಬೇಕು ನೋಡ್ರಿ. ಕೈಲೇ ಇದನ್ನು ಮಾಡ್ತಾರೆ ಫ್ರೆಂಡ್ಸ, ಕನ ಕೈಲಿ ಮಾಡಲ್ರಿ.
ಈ ಥರ ಲಟ್ಟಿಸಿ ಇದೇನು ಬೇನಿಸ್ಬಿಡೋದ್ರಿ.
ಹ್ಞೂ ಹ್ಞೂ.
ಇಂಥದ್ದು ಏನಾರ ಹಬ್ಬದ ಅಡ್ಗೆ ಮಾಡಿದ್ದಿನ ಎತ್ತಾಗ ಮಿಸ್ಗಂಗಿಲ್ಲ. ಇದ ದಗದನ ಸರಿ
ಹಾಂ ಮತ್ತೆ.
ಇದ ದಗದನ ದಗದ್ ನೋಡ್ರಿ ನಮ್ಮ ಮನ್ಯಾಗಂತ್ರ. ಇನ್ನ ಬಟ್ಟೆ ಇಲ್ರಿ, ಬಟ್ಟೆ ತೊಳ್ದಾಕ್ಬೇಕು. ಸಣ್ಣ ಇಡ್ಬೇಕು ಗ್ಯಾಸ್ನ.
ಮಮ್ಮಿ, ಈಗ ಹೋಳ್ಗಿ.
ಹ್ಞೂ. ಹ್ಞೂ, ಈ ಥರ ಒಟ್ಟು ಉಬ್ಬಕ್ ನೋಡು ಹೋಳ್ಗೆ.
ಹ್ಞೂ.
ಈ ಥರ ಉಬ್ಬಿದ್ರೆ ಸೂಪರ್ ನೋಡ್ರಿ. ಮಡಿಚಿ ಹಾಕ್ಬೇಕು ತಗಲ.
ಹ್ಞೂ ಹ್ಞೂ. ಮಮ್ಮಿ, ಈಗ ಏನು ಊಟ?
ಓ. ಈಗ ಹೋಳ್ಗಿ ಸಿಗ್ತೇನಮ್ಮ.
ಇಲ್ಲ ಅಲ್ಲ ಮಮ್ಮಿ, ಇಷ್ಟೆಲ್ಲ ಐತಿ ಮತ್ತೆ ಏನು ಊಟ ಅಂತೀನಿ ನಾನು.
ಹೋಳ್ಗಿ. ಹ್ಞೂ, ನಮ್ಮ ಯಜಮಾನ್ರು ಬಂದಾರ ನೋಡ್ರಿ.
ಅಪ್ಪ, ಊಟ ಹೇಗಾಗಿದೆ?
ಸೂಪರ್ ಬಿಡು ಊಟ.
ತುಪ್ಪ, ಹೋಳ್ಗಿ, ಕೋಸಂಬರಿ, ಹೀರಿಕಾಯಿ ಪಲ್ಯ, ಮೆಣಸಿನ್ಕಾಯಿ, ಅನ್ನ, ಸಾಂಬಾರು, ಬಜ್ಜಿ, ಸೊಂಡಿಗೆ, ಏನಾರ ತಿನ್ರಿ.
ಅನ್ನ ಸಾರು.
ಇಷ್ಟು ಊಟ ನಮ್ಮ ಮನೆಯಲ್ಲಿ ಇವತ್ತು.
ಹ್ಞೂ.
ಅದ್ರಾಗಂತೂ ಬಿಸಿ ಬಿಸಿ ಹೋಳ್ಗೆ.
ಹೋಳ್ಗೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ ಫ್ರೆಂಡ್ಸ.
ನಮ್ಮ ಮನೆಗೆ.
ಹ್ಞೂ.
ಇಲ್ಲಿ ಇದು ಅನ್ನ, ಇದು ಸಾಂಬಾರು ರೀ.
ತುಪ್ಪ ಹಾಕ್ಯಂದ್ರಿ ಇಲ್ಲ?
ಸಾಂಬಾರು ತೋರಿಸ್ತಾಳ್ರಿ ನೀವು. ಸಾಂಬಾರು ಎಷ್ಟು ಮಸ್ತಾಗೈತಿ, ಘಮ ಘಮ ಅನ್ನಕತೈತಿ ನೋಡು ಸಾಂಬಾರು.
ಸಿದ್ದು, ಹ್ಞೂ, ಸಮ ಅಲ್ಲಿ ಒಂದು ಪ್ಲೇಟ್ ಕೊಡ ತಮ್ಮ.
ಹ್ಞೂ.
ಏ ಸಿದ್ದು,
ಇದು ಸಿದ್ದಪ್ಪಗೆ ನೋಡ್ರಿ ಈಗ.
ಹ್ಞೂ, ಒತ್ತಿನ ಸ್ವಲ್ಪ ಚೀರ.
ಮತ್ತೆ ಅದು ಬರವಲ್ಲತ್ತ.
ಹ್ಞೂ, ಸಾಕು ತಗೋ. ಊಟ ಮಾಡಕ್ಕೆ ಎಲ್ಲರನ್ನ ಕರೆದು ಬಿಡ್ರಿ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ, ಹೋಳ್ಗೆ, ಬಿಸಿ ಬಿಸಿ ಹೋಳ್ಗೆ.
ಹ್ಞೂ. ಈ ಅನ್ನ ಸಾರು ಉಣ್ಣಕತ್ತಿದ್ರ ರೀ?
ಹ್ಞೂ, ಅನ್ನ ಇಟ್ಟು ಸಾಂಬಾರು ಹಾಕ್ಬಾರ್ಮ.
ಹ್ಞೂ, ಸಾಂಬಾರು ಹಾಕ್ಲಾ?
ಹ್ಞೂ. ಎಲ್ಲ ಸುಡಕತ್ತಾವ ಹೊಸು.
ಹ್ಞೂ. ಹೋಳ್ಗೆ ಸಾರು ಹೆಂಗಾಗೈತ್ರಿ?
ಸಾಂಬಾರು ಮಸ್ತ್ ಆಗೈತೆ ನೋಡಿ.
ಚಲೋ ಐತೆ
ಹ್ಞೂ.
ಅಲ್ಲ ರೀ? ಇದು ಐದು ದಿನದ ಹಬ್ಬ ಅಂತ ಎದಕ್ಕಂತ ಹೇಳ?
ಐದು ದಿನ ಕೆಲಸ ಇರಲ್ಲ ನಮ್ದು.
ಅವನು ಹೊಸ ಸಾಮಾನ ನಮ್ಮ ಹ್ಞೂ ಬಾಡಿಗೆ ತಂದು ಸಾಮಾನೆಲ್ಲ ಪೂಜೆಗೆ ಇಟ್ಟಿರ್ತೀವಿ ರೀ.
ಪೂಜೆಗೆ ಇಟ್ಟಿರ್ತೀವಿ ಐದು ದಿವಸ. ಹ್ಞೂ.
ಹಂಗಾಗಿ ಕಳಸ ತುಂಬಿರ್ತೀವಿ.
ಕಳಸ ಇವತ್ತು ಕಳಸ ಇಳಿಸಿರ್ತೀವಲ್ಲ.
ಹ್ಞೂ, ಇವತ್ತು ತಂಬ ಇವತ್ತು ಕಳಸ ಇಳಿಸ್ತೀವಿ ರೀ ಇವತ್ತು. ಹಂಗಾಗಿ ಪ ಫಸ್ಟ್ನೇ ದಿನ ಗೋಧಿಗ್ಗಿ ಮತ್ತು ಬೇವು ಮಾಡ್ಬೇಕು ರೀ. ಕಳಸ ಇಳುವ ದಿನ ಬ್ಯಾಳಿಗೆ ಹಾಕ್ಬೇಕು ರೀ.
ಐದು ಐದನೇ ದಿವ್ಸಕ್ಕೆ ಬ್ಯಾಳಿಗೆ ಹಾಕಿ ಹೋಳ್ಗೆ ಮಾಡೋದು.
ಹ್ಞೂ, ಹೋಳ್ಗೆ ಮಾಡಿದ್ರನ ಚಲೋ ಹಬ್ಬಕ್ಕೆ ಈ ಕಳಸ ಇಳುವಾಕ.
ಹಾಂ, ಹೋಳ್ಗೆನ ಮತ್ತು ನೀನು.
ಹಾಂ, ಹ್ಞೂ.
ಕರ್ಗೇಡು ಅಂತ ನಡೆಗಿಲ್ಲಪ್ಪ.
ಹ್ಞೂ ಹ್ಞೂ, ಹೋಳಿಗೆ ಹೋಗ್ಬೇಕು.
ಒಂದು ತುಪ್ಪ ಹಾಕಮ್ ಅಂತಡಿ, ನಾನು ಹಾಕಂತಡಿ.
ಊಟ ಮಾಡು.
ಇದ ತರ್ಬೇಕು ತಾಟ.
ನೋಡಿ.
ಒಂದು
ಸೂಪರ್ ಊಟ.
ಹ್ಞೂ ಹೋಳ್ಗೆ ಸಾಂಬಾರು.
ಒಂದು ಹೋಳಿಗೆ ತಗೊಂಡಾನ.
ಒಂದು ಹೋಳ್ಗೆ ಹಾಕೀನಿ ಫ್ರೆಂಡ್ಸ್, ಅದ್ರಾಗ ತಾಟ್ನ್ಯಾಗ ಒಂದು ಬಜ್ಜಿ ಹಾಕೀನಿ, ಒಂದೆರಡು ಸಂಡಿಗೆ ಅವು ಕೊಸಂಬರಿ ಅವನ್ನೆಲ್ಲ ಹಚ್ಚೀನಿ. ಅಷ್ಟು ತಿನಿಕ್ಯಾಟ್ ಹಿಟ್ಟೈತೆ ನೋಡ್ರಿ ಅತ್ತಗ.
ಒಡ್ಡಾಡಕತ್ತೇನ ಉಣ್ಣಾಕ.
ಹ್ಞೂ ಇಂಥ ಮಕ್ಕಳ ರೀ ಎಲ್ಲಾರ.
ನಾಗಲೇ ಒಂದು ಹೋಳಿಗೆ ಉಂಡೆ, ಎರಡನೇ ಹೋಳಿಗೆ ಉಣ್ಣಾಕುಂತೀನಿ.
ಹ್ಞೂ
ನಾನು ಒಂದು ಒಂದೇ ಹೋಳಿಗೆ ಉಂಡು ಕಾಟ ಮತ್ತೆ.
ಹೆಂಗಾರ ಮಾಡ್ರಪ್ಪ, ನಾನು ಮಾಡ ಅಡ್ಗೆ ಮಾಡೋ ಧರ್ಮ ಐತಿ, ಮಾಡ್ತೀನಿ. ಉಣ್ಣೋದು ಬಿಡೋದು ನಿಮ್ಮ ತಂದೆ ಮಕ್ಳ ಕಡೆ.
ನೀವು ಊಟ ಮಾಡ್ಬೇಕಲ್ಲ.
ಹ್ಞೂ
ನೀನು ಉಣ್ಬಾರ್ದು, ಬರೇ ನಮ್ಗೆ ಹೇಳ.
ನಾನು ಉಣ್ತೀನಿ.
ಒಮ್ಮೆ ಸಾಕು.
ಆ ಗಣೆ ಬರ್ಗಿ ನೋಡ, ಖರೆ ಅಂದ್ರ ಸಿದ್ದಪ್ಪ ಹೊಡ್ದ್ಬಿಟ್ ನೋಡಣ ರೀ. ಪುಡಿ ಗಿಡಿ ಏನಾರು ಹುಣ್ ಚಟ್ನಿ
ಏನು ಬೇಡ.
ಏನು ಬೇಡ. ಉಪ್ಪು ಖಾರ ಕರೆಕ್ಟಾಗಿತ್ತಿಲ್ಲ.
ಎಲ್ಲ ಬರೋಬ್ಬರಿ ಐತೆ.
ಸಾವ್ಕಾರ ಮನೆ ಕೊಟ್ಟ ರವಿ ಹಣ್ಣು ಬಂದಿದ್ ನಾನು.
ಹ್ಞೂ.
ಹ್ಮ್.
ಖುಷಿ ಆತಲ್ಲ.
ಮತ್ತು ನಾನು ಕೊಟ್ರಂದ್ರೆ ಅವ್ರ ಊಟ ಮುಗಿದೋಗಿರುತ್ತೆ.
ಹ್ಞೂ ಹ್ಞೂ ಸಾವ್ಕಾರ್ಗೆ ಹೇಳಿಲ್ಲ ತಡ್ರಿ ಬರ್ತನಂತಂದು.
ಹ್ಞೂ, ಹೇಳಿ. ನೀ ಫೋನ್ ಹಚ್ಚಿದಲ್ಲ, ಸೌಕರ್ಯ ಅಲ್ಲೇ ಇದ್ನ ಅವಾಗ.
ಹ್ಞೂ
ಮತ್ತು ಮನೆಗೆ ಹೊಂಟಿದ್ದೆ.
ಹ್ಞೂ
ಸೌಕರ್ಯ ಊಟ ಮಾಡಬೇಡ್ರಿ, ಸ್ವಲ್ಪ ಒಂದು ಐದು ನಿಮಿಷ ಕುಂದ್ರಿ, ಮನೆಗೆ ಹೋಗಿ ಕುತ್ಕೊಂಡು ಕಳಿಸ್ತೀನಿ, ರವಿ ಕರ್ಕೊಂಡು ಹೋಗ್ಯಾನ.
ಹಾಂ ಹಾಂ
ನಾವೇ ಕರ್ಸಿದ್ದು ಸೌಕರ್ಯ. ಹ್ಞೂ ಅಂತೇಳಿ ಸುಮ್ಮನೆ ಮತ್ತೆ ಆಮೇಲೆ ಮನೆಗೆ ಹೋದ್ನ.
ಹಾಂ ಹಾಂ ಏನು ಮಾಡಿರಿ ಅಂತ ಕೇಳಿದ್ ನಾನು.
ರವಿ ಕರ್ಕೊಂಬಂದು ಮತ್ತೆ ಈ ಕಡೆ. ಏನು ಮಾಡಿರಲ್ಲ ಅದನ್ನ ಏನೋ ಮಾಡಿ.
ಅಂದ್ರೆ ಮತ್ತೆ ಗೊತ್ತಿಲ್ಲಲ್ಲ ಅವ್ರು ಈ ಹಬ್ಬ ಆಚರಿಸಲ್ರಿ, ಬ ನಾವು ಬಡಿಗ್ಯಾರಲ್ಲ.
ಹ್ಮ್, ಉಗಾದಿ ಆಚರ್ಸಲ್ಲ ಅವ್ರ.
ನಮ್ಮ ಯಜಮಾನ್ರು ಮಾಡೋ ಕೆಲಸ ಬೇರೆ ರೀ ಫ್ರೆಂಡ್ಸ್. ಊಟ ಮಾಡಿ ನೀನು. ಯಾಕಂತಂದ್ರೆ ಅವ್ರು ಕಟ್ಟಿಗೆ ಕೊಯ್ಯೋ ಮಿಷನ್ನಾಗ ಹೋಕ್ಕಾರಲ್ರಿ. ನಮ್ಮ ಮೈದುನ್ರು ಬಡಿಗೆತನ ಮಾಡ್ತಾರೆ ರೀ, ಕಾರ್ಪೆಂಟ್ರ್ ಕೆಲಸ. ಹಂಗಾಗಿ ಅವರಿಗೆ ಸಾವ್ಕಾರಕ್ಕೆ ಗೊತ್ತಿರ್ಗಿಲ್ರಿ ನಮ್ಮ ಹಬ್ಬ. ಎಲ್ಲರೂ ಈ ಬಡವರ ಮನೆಗೆ ಊಟ ಮಾಡೋಕ್ಕೆ ಬರ್ರಿ. ಇಷ್ಟ ನೋಡ್ರಿ, ಬಿಸಿ ಬಿಸಿ ಹೋಳ್ಗೆ, ಬಿಸಿ ಬಿಸಿ ಚಪಾತಿ, ಬಿಸಿ ಬಿಸಿ ರೊಟ್ಟಿ. ಇದನ್ ಬಿಟ್ಟು ನಮ್ಮ ಮನೆ ಬೇರೆ ಏನು ಕೇಳಬೇಡ್ರಿ, ನನಗೆ ಮಾಡೋಕ್ಕೂ ಬರಲ್ಲ, ನೀವೇನು ಕೇಳಬೇಡ್ರಿ.
ಸ್ಪೆಷಲ್ ಸ್ಪೆಷಲ್ ಏನು ಮಾಡಲ್ಲ ಮನ್ಯಾಗ.
ಹಾಂ ನೋಡ್ರಿ.
ಏನಿದ್ರು ಅನ್ನ
ಹಾಂ
ನೋಡ್ರಿ ನಮ್ಮ ಮಮ್ಮಿ ಮಗನ್ ನೋಡ್ರಿ.
ಸಾಂಬಾರು, ಅನ್ನ ಸಾಂಬಾರು, ರೊಟ್ಟಿ, ಹಬ್ಬಿದ್ದಾಗ ಹೋಳ್ಗೆ ಅಷ್ಟ.
ಪಲ್ ಹೋಳಿಗೆ ಹಬ್ಬಿದ್ದಾಗ ಸ್ಪೆಷಲ್ ಅಂದ್ರೆ ಏನು ಮಾಡ್ಬೇಕು ಗುಂಡೆ?
ಹ್ಮ್. ಇಡ್ಲಿ ದ್ವಾಸೆ ಗೀಸೆ ಮಾಡ್ತಾವ ದಿನಕ್ಕೆ ದಿನಕ್ಕೆ.
ಹ್ಞೂ.
ನಮ್ಗೆ ನಮ್ಮ ಮನ್ಯಾಗ ಮಾಡಲ್ರಿ.
ಮಾಡಲ್ರಿ ನೋಡ್ರಿ, ನನ್ನ ಮಗನ ಮಾತು ಕೇಳ್ರಿ.
ಉಂಡಿಲ್ಲ ಅಂದೆ ಒಟ್ಟ ಮನ್ಯಾಗ.
ಅಂದ್ರ ದಿನ ಮಾಡಾಗಲ್ಲ ಮಾಡಾಗಲ್ಲ ನಾಷ್ಟ ಅಂತ ಹೇಳ್ತಾನವ.
ಹಾ.
ಇಡ್ಲಿ, ದ್ವಾಸಿ, ಪಡ್ಡು ಈ ಥರ ಹೇಳ್ತಾನೆ.
ಹಾಂ.
ಇವತ್ತು ಇಡ್ಲಿಗೆ ನೆನೆಕಿಂತಾಗ ನಾ ಇಡ್ಲಿ ಮಾಡ್ತೀನಿ. ಹಾಂ ಅಪ್ಪಾಜಿ. ಓಕೆ ರೀ, ಮಳೆ ಬರಕತ್ತೈತ್ರಿ, ಹೊಳ್ಳಿ ನಿಮ್ಗೆ ಆಮೇಲೆ ಸಿಗ್ತೀವಿ.